ಅದೇ ಇವಾಗ ಹೇಳ್ದಲ್ಲ ನೆಗೆಟಿವ್ ಕಾಮೆಂಟ್ಸ್ ತಗೊಳಕ್ಕೆ ನಾನು ರೆಡಿ ಇದ್ದೀನಿ ಅಂದಾಗ ಈ ತರ ಒಳ್ಳೆ ಅಪ್ರಿಸಿಯೇಷನ್ ಒಳ್ಳೆ ನನಗೆ ಹೆಸರು ಬರ್ತಿದೆ ಅಂದಾಗ ಐ ಶೋರ್ಲಿ ಪ್ರೌಡ್ಲಿ ಐ ಟೇಕ್ ಇಟ್ ಐ ಅಕ್ಸೆಪ್ಟ್ ಎವ್ರಿಥಿಂಗ್ ನೆಗೆಟಿವ್ ಒಂದಷ್ಟು ಹಾಕ್ತಾರೆ ಅಂದಾಗ ವೆನ್ ಪೀಪಲ್ ಆರ್ ಗಿವಿಂಗ್ ಲೈಕ್ ಲೇಡೀಸ್ ಸೂಪರ್ ಸ್ಟಾರ್ ಡಿಂಪಲ್ ಕ್ವೀನ್ ಇನ್ನೊಂದು ಮತ್ತೊಂದು ಅಂದಾಗ ಯಾಕೆ ತಗೋಬಾರ್ದು ಲಕ್ಕಿಲಿ ಐ ಆಮ್ ಹ್ಯಾಪಿ ಐ ಥಿಂಕ್ ನಾನು ಇದನ್ನು ಮೆನ್ಷನ್ ಮಾಡಬಾರ್ದು ಇವತ್ತು ಬಟ್ ನನಗೆ ಹೇಳಬೇಕು ಅನ್ಸಿದೆ ನಮ್ಮ ಜೀವ ಹೋದ್ಮೇಲೆ ತುಂಬ ಅವಾರ್ಡ್ಸ್ಗಳು ಬರುತ್ತೆ ಆ್ಯಂಡ್ ನಮಗೆ ಒಂದು ಕಿರೀಟ ಇಡ್ತಾರೆ ಇಲ್ಲಾಂದರೆ ಹೆಸರುಗಳು ಬರುತ್ತೆ ಸದ್ಯ ಬದುಕಿದಾಗಲೇ ಏನೋ ಒಂದು ಹೆಸರು ಬರ್ತಿದ್ದಿಲ್ಲ ಐ ಆಮ್ ವೆರಿ ಗ್ರೇಟ್ಫುಲ್ ಥ್ಯಾಂಕ್ ಯು ಸೋ ಮಚ್ ಸ್ಪೆಷಲ್ ಗಿಫ್ಟ್ ನನಗೆ ಭಾವುಕರಾದ ವೇದಿಕೆ ಮೇಲೆ ನಮ್ಮ ತಂದೆ ತಾಯಿ ನನಗೆ ನಾನು ಇಲ್ಲಿದ್ದೀನಿ ಅಲ್ಲ ಇಲ್ಲಿದ್ದಾಗ ನಾನು ಅವ್ರ ಮಗಳಾಗಿ ಪುಟ್ಟು ಬಿಂದಿಯಾಗಿ ಇರ್ತೀನಿ ನಾನು ನಾನು ನಮ್ಮ ಹುಡುಗರಿಗೆ ಹೇಳ್ತಿದ್ದೆ ಕ್ಯಾರವನ್ ಇಂದ ಬಂದಾಗ ಅದೊಂಥರ ರಚಿತಾರಾಮ ಅನ್ನೋ ಥರ ಅನ್ಸುತ್ತೆ ಬಟ್ ನಮ್ಮನೇಲಿ ಇದ್ದಾಗ ನಾನು ಆ ಟ್ರೇಡ್ಸೇ ಇರೋಲ್ಲ ಎಲ್ಲರೂ ಅವ್ರವ್ರ ಮನೇಲಿ ಅವ್ರವ್ರ ಮಕ್ಕಳೇ ಆ್ಯಂಡ್ ಯಾರೂ ಹಿಂಗೆ ಇರೋದೂ ಇಲ್ಲ ನಮ್ಮ ಅಪ್ಪ ಅಮ್ಮ ನನ್ನ ಅಕ್ಕ ಪಕ್ಕ ಬಂದು ನಿಂತ್ಕೊಂಡಾಗ ನಾನು ಹುಟ್ಟು ಮಗು ಇದ್ದಾಗ ಹೆಂಗಿದ್ನೋ ಹಾಗಿದ್ದೆ ಇವತ್ತು ನಾನು ಅವ್ರ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನಾನು ಅವ್ರನ್ನ ಇಟ್ಕೊಂಡಿದ್ದೆ ಇವತ್ತು ಸೊ ನನಗೆ ನನ್ನ ವೀಕ್ನೆಸ್ ಅವರೊಬ್ಬರೇ ನನ್ನ ಸ್ಟ್ರೆಂತ್ ಅವರಿಬ್ಬರೇ ಅಷ್ಟೇ ನೆನ್ನೆ ಜಾಮೂನ್ ಮಾಡಿಕೊಟ್ರು ಅವರು ಅದು ತುಂಬ ಸರ್ಪ್ರೈಸಿಂಗ್ ಅದೊಂದ್ರೆ ನನಗೆ ಸರ್ಪ್ರೈಸ್ ಮಾಡಿದ್ರು ಜಾಮೂನು ಮಾಡಿಕೊಟ್ಟು ಆಮೇಲೆ ಗಿಫ್ಟ್ ಅನ್ನೋದು ಅವರು ಈ ಒಕೇಶನ್ ಆ ಒಕೇಶನ್ ಅಂತ ನೋಡೋಲ್ಲ ಅಕಸ್ಮಾತ್ ಕೊಡಿಸ್ಬೇಕು ಅಂತ ಕೊಡ್ಸ್ತಾರೆ ಇನ್ನೂ ಗೊತ್ತಿಲ್ಲ ಏನ್ ಪ್ಲಾನ್ ಮಾಡಿದ್ದಾರೆ ನಾನೇನು ಗಿಫ್ಟ್ ಆ ಡಾಲ್ ಅದು ಆ ಡಾಲ್ ಏನಿದೆ ಅಲ್ಲ ಸತ್ಯವಾಗ್ಲೂ ಹೇಳ್ತೀನಿ ನಾನು ಫಸ್ಟ್ ಟೈಮ್ ದುಡ್ಡು ಕೊಟ್ಟು ತೊಗೊಂಡಿರೋ ಡಾಲ್ ಇಷ್ಟು ವರ್ಷದಲ್ಲಿ ನನ್ನ ಅಮ್ಮ ನನಗೆ ಚಿಕ್ಕ ವಯಸ್ಸಲ್ಲಿ ಬಾಬಿ ಡಾಲ್ ಕೊಡ್ಸಿದ್ರು ಆಮೇಲೆ ನಾನು ಯಾವತ್ತೂ ದುಡ್ಡು ಕೊಟ್ಟು ನನಗೆ ಡಾಲ್ಸ್ ಎಲ್ಲ ಅಷ್ಟು ಆಮ್ ನಾಟ್ ಫೌಂಡ್ ಆಫ್ ಇಟ್ ಏರ್ಪೋರ್ಟ್ ಇಂದ ಬರ್ತಾ ತುಂಬಾ ಇಷ್ಟ ಆಯ್ತು ಅದು ಅದು ನಾನೇ ದುಡ್ಡು ಕೊಟ್ಟು ತಗೊಂಡಿರೋ ಡಾಲ್ मैडम यह